ಏನ್ ಗುಂಡಜ್ಜಿ, ಏನ್ ಮಾಡ್ತಾ ಇದ್ದೀರಾ?
ಏನ್ ಮಾಡೋಣ ಲಸ್ಮಕ್ಕ, ಕಡಲೆ ಬೀಜ ಬಿತ್ತುತ್ತಿದ್ವಮ್ಮ ಟ್ರ್ಯಾಕ್ಟ್ರಿಗೆ, ಡೀಸೆಲ್ ಖಾಲಿ ಆಗೈತಂತೆ. ಅದಕ್ಕೆ ಅವಣ್ಣಯ್ಯ ನಿಲ್ಲಿಸ್ಕೊಂಡು ನಿಂತ್ಕೊಂಡೈತಿ. ನಮ್ಮ ಹುಡ್ಗ ಹೋಗ್ಯವನಿ ಡೀಸೆಲ್ ತರಕ್ಕೆ. ಹಾ, ಅಯ್ಯಪ್ಪಂತಾಗೇನೋ ದುಡ್ಡಿಲ್ವಂತೆ, ನಮ್ ದುಡ್ಡಿಲ್ ಕಣಣ, ಹೋಗಿ ಹೆಂಗುನು ಬಂದಿರೋ ಕೂಲಿ ಕೊಡ್ಬೇಕಲ್ಲ, ಆ, ಅದೇ ದುಡ್ಡನಾಗೆ ಡೀಸೆಲ್ ತರಗು ಅಂತ ನಮ್ಮ ಹುಡ್ಗ ಹೋಗೈತಿ ಗಾಡಿ ತಕೊಂಡ್ ತರಕ್ಕೆ. ಅದಕ್ಕೆ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ. ಹಾ, ನೀವೆಲ್ಲಿಗೆ ಬಂದಿದ್ರಿ?
ಓ, ಡೀಸೆಲ್ ಖಾಲಿ ಆಗೈತಾ, ಅದಕ್ಕೆ ನಿಲ್ಸ್ಕೊಂಡು ನಿಂತ್ಕೊಂಡಿದ್ದೀರೇನು? ಹಾ, ಎಸ್ ಬಿತ್ತಿದ್ದೀರಾ ಬೀಜನ?
ಒಂದ್ ಎರಡು ಕ್ವಿಂಟಲ್ ಬಿತ್ತನ ಅಂತಾನೆ ಈ ಸಲ. ಹಾ, ಮುಂದರ್ತೆ ಮಳೆ ಆಗೈತಲ್ಲ, ಅದಕ್ಕೆ ಒಂದ್ ಎರಡು ಕ್ವಿಂಟಲ್ ಬಿತ್ತನ. ನಮ್ದು ಹೊಲಾತ್ಲಾಗೆ ಬೀಳ್ ಬಿಟ್ಟಂಗಾಗುತ್ತೆ ಓಟುನು ಎಲ್ಲನ ಸೀಮೆ ಜಲಿ ಬೆಳಿತಾವೆ ಯಾತು ಬಿತ್ತಿದಿದ್ರೆ. ಅದಕ್ಕೆ ಅತ್ತ ಈ ವರ್ಷ ಬಿತ್ತನ ಒಂದ್ ಎರಡು ಕ್ವಿಂಟಲ ಅಂತ ಹೇಳಿ ನಮ್ಮ ಹುಡ್ಗ ತಂದಿತ್ತು. ಮನೆಗೆ ಒಂದ್ ಕ್ವಿಂಟಲ್ ಇದ್ವು ಬೀಜ, ಇನ್ನೊಂದ್ ಕ್ವಿಂಟಲ್ ದುಡ್ಡು ಕೊಟ್ಟು ತಂದಿತ್ತು. ಆ, ಅದೆಲ್ಲ ಇದು ಕೃಷಿ ಇಲಾಖೆಗೂ ಏನು ಕೊಡ್ತಾರಂತಲ್ಲ ಬೀಜನ, ಅಲ್ಲಿ ತಂದಿದ್ದ. ಹಾ, ಎಂಟ್ ಸಾವಿರನೋ ಏನೋ ತಾಂಡ್ರಂತಿ.
ಎಂಟ್ ಸಾವಿರ? ಒಂದ್ ಕ್ವಿಂಟಲ್ ಬರೀ ಎಂಟ್ ಸಾವಿರನೇ?
ಎಂಟ್ ಸಾವಿರ ಅಂತ ಅನ್ನಮ್ಮ, ಅದು ಎಷ್ಟು ತಾಂಡ್ರ ಗೊತ್ತಿಲ್ಲ. ಹಾ, ಎಷ್ಟು ಒಂದ ಮೂರ್ ಪ್ಯಾಕೆಟ ಯಾತ ತಂದಿತ್ತಮ್ಮ. ಅವು ಎಸ್ ಎಸ್ ಬಿದ್ವ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಂಟು ಸಾವಿರ ಅಂದಿದ್ ನೆನಪಮ್ಮ. ಆ, ಏನಮ್ಮ?
ಅಯ್ಯೋ, ಎಂಟ್ ಸಾವಿರ ಅಲ್ಲಿ ಏಳು ಗುಂಡಕಯ್ಯೋ, ಒಂದ್ ಪ್ಯಾಕೆಟ್ಗೆ ಎಂಟ್ ಸಾವಿರ ಇರ್ಬೇಕೇನ? ಹಾ, ಮೂವತ್ ಕೆಜಿ ಪ್ಯಾಕೆಟ್, ಮೂವತ್ ಕೆಜಿ ಪ್ಯಾಕೆಟ್, ಮೂವತ್ತೈದು ಕೆಜಿದ ಯಾತ ಇರ್ತೈತಿ. ಹಾ, ಈಗ ಎಂಟ್ ಸಾವಿರಕ್ಕೆ ಒಂದ್ ಕ್ವಿಂಟಲ್ ಕೊಟ್ಬಿಡ್ತಾರೆ ಬೀಜನ. ಹಾ, ಕಡ್ಲೆಕಾಯಿನೇ ಕೊಡಲ್ಲ.
ಏನಮ್ಮ ಆ ಹುಡ್ಗ ಹಂಗಂದಿದ್ದು ನೆನಪು ಮರ್ತಂಗಾಗೈತಿ. ಹ್ಞೂ ಬಿಡು, ನೀನ್ ಹೇಳ್ದಂಗೆ ಇರ್ಬೇಕೇನೋ, ಒಂದು ಪ್ಯಾಕೆಟ್ಗೆ ಇರ್ಬೇಕೇನೋ ಎಂಟು ಸಾವಿರ. ಹಾ, ನೀವ್ ಎಲ್ಲಿಗೆ ಬಂದಿದ್ರಿ?
ನಾವು ಸೊಪ್ಪು ಕಿತ್ಕೊಂಡು ಹೋಗಕ್ ಬಂದಿದ್ವಮ್ಮ, ಇಲ್ಲೇನೆ ಅದೇ ಅಲ್ಲಿ ಮೋಟ್ ಮಲ್ಲಣ್ಣರ್ದು ಹೊಲ ಇಲ್ವೇ ಬೀಳು, ಅದಾಗೆ ಮಸ್ತ ಸೊಪ್ಪು ಹುಟ್ಟೈತಿ. ಅಕ್ಕಿ ನಾನು ಲಸ್ಮಕ್ಕ, ಜಯಮ್ಮ, ಆಮೇಲೆ ಬಾನು ನಾಲ್ವರು ಬಂದಿದ್ವಮ್ಮ. ಅವರಿನ ಸೊಪ್ಪು ಕಿತ್ಕೊಂತಿದ್ರು, ನಾವು ಒಂದಿಟ್ಟು ಕಿತ್ಕೊಂಡು ಅಲ್ಲಿಗ್ ಬಂದ್ವಿ. ಹಾ, ಇಲ್ಲಿ ನೋಡಿವಲ್ಲ ನೀವು ಕಡಲೆ ಬೀಜ ಬಿತ್ತಿಸ್ತಾ ಇರೋದ, ಮಾತಾಡ್ಸ್ಕೊಂಬರೋಣ ಬಾ ಅಂತ ಅಂದ್ಲು ಲಸ್ಮಕ್ಕ, ಅದಕ್ಕೆ ಬಂದ್ವಿ. ಹಾ, ಈಗಂತೂ ಎಲ್ಲಾ ಕಡಲೆ ಬೀಜ ಬಿತ್ತೋದು ಟ್ರ್ಯಾಕ್ಟರ್ ಕೈ ಕಾಣ್ಕೊಂಡಕಯ್ಯ. ಎತ್ನಾಗೆ ಮಡ್ಕೆಗೂನು ಯಾರು ಬಿತ್ತೋದೇ ಇಲ್ಲ ಅಲ್ವೇ ಇವಾಗ? ನೋಡೋಣ ಅಂತಂದ್ರು ಎತ್ನಾಗ ಯಾರು ಬಿತ್ಸಾರೇ ಇಲ್ಲ. ಹಾ, ಟ್ರ್ಯಾಕ್ಟರ್ಗಾದ್ರೆ ಜಲ್ ಜಲ್ದ್ ಆಗ್ತವೆ ಅಂತ ಎಲ್ಲಾರು ಟ್ರ್ಯಾಕ್ಟರ್ ಬಿತ್ತಿಸ್ತಾರೆ ಅಲ್ವೇ?
ಕಣೆ ಲಸ್ಮಕ್ಕ, ಕಾಲ ಬದ್ಲಾದಂಗ್ ಬದ್ಲಾದಂಗೆ ಜನನೂ ಸುಲಭಕ್ಕೆ ಬರ್ತಾರೆ. ಹಾ, ಮೊದ್ಲಂದ್ರೆ ಎದ್ದ ಎದ್ದೇಸ್ಕೆ ಆರು ಗಂಟೆ ಕಾಪಿ ಕುಡ್ದಾರು, ರಾತ್ರಿ ಆರು ಗಂಟೆ ಸಾಯಂಕಾಲ ಆರು ಗಂಟೆ ಆದ್ರೂ ಬಿತ್ತುತ್ತಲೇ ಇರ್ತಿದ್ವಿ. ಈಗೇನು ಇಲ್ಲ, ಎದ್ದ ಬೆಳಗ್ಗೆ ಆರು ಗಂಟೆಗೆ ಬಂದ್ಬಿಟ್ರೆ ಹತ್ತು ಗಂಟೆ ಒಂಬತ್ತು ಗಂಟೆ ಹತ್ತು ಗಂಟೆ ಒಟ್ಟೊತ್ತಿಗೆ ಬಿತ್ಕೊಂಡು ಹೋಗ್ಬಿಡ್ತಾರೆ. ಹಾ, ತಡನೇ ಹಿಡಿಯಲ್ಲ ಇವಾಗ ಬಿತ್ತೋದು. ನಾವು ಅಷ್ಟೇ ಅಮ್ಮ, ಅದಕ್ಕೆ ಜಲ್ದ ಆಗುತ್ತೆ ಅಂತನ ಟ್ಯಾಕ್ಟ್ರಿಗೆನೆ ಬಿತ್ತಿಸ್ತಾ ಇದೀವಿ. ಅದು ಅಲ್ದೇನೆ ಎತ್ತುಗಳು ಇಲ್ಲ ಇವಾಗ, ಎಲ್ಲ ಊರಾಗಿ ಯಾರು ಕಟ್ಕೊಂಬುದು ಇಲ್ಲ ಎತ್ತುಗಳನ್ನ. ಎಲ್ಲ ಟ್ಯಾಕ್ಟ್ರಿ ಬ್ಯಾಸ ಇವಾಗ.
ಹ್ಞೂ ಕಣ್ಗುಣಕಯ್ಯೋ, ನಮ್ದು ಬಿತ್ತೀವಮ್ಮ, ನಾವು ಒಂದ್ ಐವತ್ತು ಸೇರ ಬಿತ್ತೀವಿ. ಬಂತವಣ್ಣ ಒಂದ್ ಗಂಟೆಗೆ ಬಿತ್ತುತ್ತಮ್ಮ ಐವತ್ತು ಸೇರ. ಹಾ, ತಡನೇ ಹಿಡಿಲಿಲ್ಲ. ಬೆಳಗಿಲೆ ಏಳು ಗಂಟೆ ಹಂಗ್ ಬಂತು, ಎಂಟು ಗಂಟೆ ಎಂಟೂವರೆ ಒಟ್ಟೊತ್ತಿಗೆ ಎಲ್ಲ ಹಾಗೆ ಹೋಗಿತ್ತು. ತಿರ್ಗಿ ನಮ್ಮದ್ ಬಿತ್ತಿ ಆಮೇಲೆ ನಿಂಗಮ್ಮರದ್ ಬಿತ್ತಬೇಕು ಅಂತೇಳಿ ಹೋತವ ಅಣ್ಣಯ್ಯ. ಹಾ,
ನೀವ್ ಹಾಕಲ್ವೇನಿ ಲಸ್ಮಕ್ಕ ಕಡಲೆ ಬೀಜನ?
ಇಲ್ಲ ಕಣ್ಗುಂಡಕಾಯಿ, ಏ ನಮ್ಮನೆಗೆ ಕಡ್ಲಕಾಯಿನೂ ಇರ್ಲಿಲ್ಲ. ಹಾ ಇವಾಗ ದುಡ್ಡುನು ಇಲ್ಲ ನಮ್ ತಗಿ ಬಿತ್ಸಾಕಿ. ಹಾ ಅದು ಅಲ್ದೇನೆ ನಮ್ಮ ಅಯ್ಯಪ್ಪ ಒಂದೇನೆ ನೋಡ್ಕೊಂಬಕ್ ಆಗಲ್ಲ ಅಂತನ ಏನು ಬೇಡ ಅಂತ ಸುಮ್ಮನೆ ಆಗಿದೀವಮ್ಮ. ಹಾ ಏ ಹೇಳತ್ಲಾಗಿ ರೈತರದು ಪಾಟು ಏಟ್ ಪಾಟ್ ಬಿದ್ದು ಬೆಳೆ ತೆಗೆದ್ರು ಬೆಳೆ ಸಿ ಬೆಲೆ ಸಿಗೋದು ಅಷ್ಟ್ರಾಗೆ ಐತಿ. ಹಾ ಎಲ್ಲ ಕಳೆದು ನಮ್ ಕೂಲಿನ ಹುಟ್ಟಲ್ಲ ಹಂಗಾಗುತ್ತೆ ಕೊನಿಕೆ. ಹಾ ಹೇಳತ್ತ ಏನೋ ರೈತರು ಬಾಳು.
ಮುಂದರ್ತೆ ಮಾಡ್ ಬಂದಿತ್ತಮ್ಮ. ತೀರಾನ ಚಾನೆ ಹಾಕ್ದಿದ್ರು ಒಂದಿಷ್ಟಾದ್ರೂ ಬಿತ್ಬೋದಾಗಿತ್ತಮ್ಮ, ಒಂದ್ ಐವತ್ತು ಸಾವಿರ ಅರವತ್ತು ಸಾವಿರ. ಸುಮ್ಮನಾಗಿದ್ದೀರಲ್ಲೇ ಬೀಳ್ಬಿಟ್ಟು.
ನಾನೇನ್ ಮಾಡನ್ ಗುಂಡಕಯ್ಯ, ನಮ್ಮ ಅಯ್ಯಪ್ಪ ಹೇಳಿದ್ರೆ ತಲೆನೇ ಕೆಡಿಸ್ಕೊಂಬಲ್ಲ, ಕಿವಿಕೆ ಹಾಕ್ಯಮಲ್ಲ. ಏ ಬಿಡತ್ತ ಅವನ್ ಯಾರು ಬಿತ್ತುತ್ತಾರೆ? ಆದ್ರಾತು ಹೋದ್ರು ಹೋತು, ಮಳೆ ಬರುತ್ತೋ ಇಲ್ವೋ ಅಂತನ ಹೇಳ್ತೈತ ಅಯ್ಯಪ್ಪ. ಹಾ ಅಯ್ಯಪ್ಪನ ಹಿಂಗಂದ್ಮೇಲೆ ನಾನು ಇನ್ನೇನ್ ಮಾಡೋಣ, ನಾನು ಸುಮ್ಮನಾಗಿದ್ದೀನಿ. ಹಾ ಇನ್ನೇನ್ ಮಾಡೋಣ? ಟ್ರ್ಯಾಕ್ಟರ್ ಬಿತ್ತಕ್ಕೆ ಎಷ್ಟು ಅಂತಾರೆ ಒಂದ್ ಗಂಟೆಗೆ?
ಯೋಟೇಟಮ್ಮ ನನಗೆ ಸರಿಯಾಗಿ ಗೊತ್ತಿಲ್ಲಮ್ಮ, ಏಳ್ನೂರ ಎಂಟ್ನೂರ ಅಂತ ಹೇಳ್ತಿತ್ತು ನಮ್ಮ ಹುಡ್ಗ. ಹಾ
ಹ್ಮ್ ನಾವುನು ಏಳ್ನೂರ ಐವತ್ತು ಏನೋ ಕೊಟ್ಟಿವಿ ಕಣ್ಗುಂಡಕಯ್ಯ. ಒಂದ್ ಗಂಟೆ ಒಂದೂವರೆ ಗಂಟೆನೋ ಆತು, ಎಷ್ಟೋ ಕೊಡ್ತು ನಮ್ಮಯ್ಯಪ್ಪ. ಹಾ ಕೊಡ್ಬೇಕು ಮತ್ತೀಗ, ಜಲ್ ಜಲ್ ಬಿತ್ಕೊಂಡು ಹೋಗ್ತಾರಲ್ಲ. ಹಾ ಎತ್ನಾಗಾಗಿದ್ರೆ ಎರಡ್ ದಿವಸ ಬಿತ್ತಿದ್ರು ಆಗ್ತಿರ್ಲಿಲ್ಲ. ಹಾ ಎರಡ್ ಮಡ್ಕೆ ಬೇಕು, ಎರಡ್ ಗಂಡಾಳ್ ಬೇಕು, ಒಂದ್ ನಾಲ್ಕಾರು ಹೆಣ್ಣಾಳ್ ಬೇಕು, ಯೋ ಸಂಜೆನ ಕೂಲಿಯರ್ನ ಕರ್ಕೊ ಬರ್ಬೇಕು. ಅವರಿಗೆ ಮುದ್ದೆ ಕಾಫಿ ಎಲೆ ಅಡಿಕೆ ಬೀಡಿ ಒಂಬತ್ತಿಗೆ ಏ ಹೋಗತ್ತ ಸಾಕಾಗುತ್ತೆ. ಟ್ರ್ಯಾಕ್ಟ್ರಿಗೆ ವಾಸಿ ಎತ್ತ ಹೇಳತ್ತ ಜಲ್ ಬಿತ್ಕೊಂಡು ಅದೇ ಹೋಗ್ತಾರೆ. ಹಾ ಕಾಫಿ ಮುದ್ದೆ ಅಮ್ಮಂಗೆ ಇರಲ್ಲ.
ಈಗ ಯಾರುನು ದನ ಮಡ್ಕೆ ಅದು ಇದು ಅಂತ ಹೇಳಿ ಯಾರು ಮಂತ ಇಕ್ಕೆಮದ ಇಲ್ಲ, ಕಟ್ಕೆಮದು ಇಲ್ಲ ದನಗಳ. ಹಾ ಬಂದ್ರು ಆ ಬಿಸ್ಲು ಅಂತಾರೆ, ಬಿಸ್ಲಾತು ಬರಕ್ಕಾಗಲ್ಲ, ಕೆಲಸ ಮಾಡಕ್ಕಾಗಲ್ಲ ಅಂತಾರೆ. ಈಗ ಎಲ್ಲಾರು ನೆಳ್ಳಗ್ ದುಡಿಯಕ್ ನೋಡ್ತಾರೆ. ಹಾ ಈಗ ಎಲ್ಲದಕ್ಕೂ ಮಿಷಿನ್ ಬಂದೇವಮ್ಮ, ಯಾರು ಮೈ ನೋಯ್ಸ್ಕೊಂಬಂಗೆ ಇಲ್ಲ. ಬಿತ್ತದಾಗ್ಲಿ ಕಳೆ ತೆಗಿಯೋದಾಗ್ಲಿ ಆ ಕೊಯ್ಯೋದಾಗ್ಲಿ ಎಲ್ಲನ ಮಿಷಿನೇ ಮಾಡ್ತವೆ. ಹಾ ರಾಗಿ ಒಕ್ಕದು ಅಷ್ಟೇನೆ ಮಿಷಿನೇ ಒಕ್ಕುತ್ತಾವಮ್ಮ. ಮೊದ್ಲು ಕೊಯ್ದು ದನನ ತುಳ್ಸರು ರೋಣ್ಗಲ್ಲಾಗಿ. ಈಗ ರೋ ನೋಡೋಣ ಅಂತಂದ್ರು ರೋಣ್ಗಲ್ಲೇ ಇಲ್ಲ ಎಲ್ಲೆಲ್ಲೂ. ಹಾ ಯಾವ ಊರ್ಗ್ ಹೋಗಮ್ಮ, ಯಾವ ಹಳ್ಳಿಗೆ ಹೋದ್ರು ಒಂದು ರೋಣ್ಗಲ್ ಸಿಗಲ್ಲ. ಮೊದ್ಲು ಯಾರ್ಯಾರು ಮಸ್ತಾಗಿ ಇಕ್ಕೊಂಡಿರೋರು, ಒಂದೊಂದು ಕಣ ಕಣ ಇದಾವೆ ಅಂತಂದ್ರೆ ರೋಣ್ಗಲ್ ಇದ್ದೇ ಇರವು. ಹಾ ದನಗಳು ಅಷ್ಟೇ, ಎಂತರ ಮನೆಗೂ ಎರಡು ದನಗಳು ಇರವು, ಒಂದ್ ಎಮ್ಮಿರೋದು, ಕುರಿ ಮರಿ ಇಕ್ಕೊಂಡಿರೋರು. ಈಗ ಯಾತೂ ಇಲ್ಲ, ಕೋಳಿನೂ ಇಲ್ಲ. ಹಾ ಮೊದ್ಲು ಕೋಳಿನಾದ್ರೂ ಸಾಕಾರು, ನಾವ್ ಅದ್ರಾಗೇನೆ ಜೀವನ ಮಾಡ್ತಿದ್ವಮ್ಮ, ಕೋಳಿ ಮರಿಯಾಗೇನೆ. ಕೋಳಿ ಮಾರಿ ನಮ್ಮ ಹುಡುಗರ್ಗೆ ಎಕ್ಸೈಜು ಪುಸ್ತಕ ಪೆನ್ನು ಕೊಡಿಸ್ತಿದ್ವಿ. ಹಾ
ಮೊದ್ಲಂದ್ರೆ ಏನು ಮಿಷಿನ್ ಇರ್ಲಿಲ್ಲ, ಅದಕ್ಕೇನೆ ಮಾಡ್ಲೇಬೇಕಾಗಿತ್ತು. ಹಾ ಈಗ ಎಲ್ಲದಕ್ಕೂ ಮಿಷಿನ್ ಕಂಡಿಡ್ದೇವ್ರಿ ಅಂದ್ಮೇಲೆ ಯಾಕೆ ಮಾಡ್ಬೇಕು ಹೇಳು?
ಹ್ಞೂ ಕಣಮ್ಮ, ಎಲ್ಲದಕ್ಕೂ ಮಿಷಿನ್ ಬಂದಿರೋದಕ್ಕೆ ಮತ್ತೀಗ ಮನುಷ್ಯಗೆ ನೂರೆಂಟು ಕಾಯಿಲೆ. ಹಾ ಇನ್ನನ ಅರವತ್ತು ವರ್ಷ ಆಗಕ್ಕಿಲ್ಲ, ಅಲ್ಲೇ ಸತ್ತೇ ಹೋಗ್ತಾರೆ. ಮೊದ್ಲು ತೊಂಬತ್ತು ವರ್ಷ, ನೂರು ವರ್ಷ, ನೂರಿಪ್ಪತ್ತು ವರ್ಷ ಬದುಕರು. ಈಗ ಯಾರ ಮನೆ ಹುಡಿಕೊಂಡು ಹೋಗು, ಒಬ್ರು ಅಜ್ಜ ಅಜ್ಜಿಗಳು ಕಾಣಿಸೋದೇ ಇಲ್ಲ. ಯಾರನ್ನು ಕೋಲ್ ಇಟ್ಕೊಂಡಿರೋರು ನೋಡೋಣ ಅಂತಂದ್ರು ಕಾಣಲ್ಲ ಊರಾಗಿ. ಯಾಕಂದ್ರೆ ಅಷ್ಟು ವರ್ಷ ಬದುಕ್ಬೇಕಲ್ಲ ಈಗಿನರು. ಅಲ್ಲಿ ಅರವತ್ತು ವರ್ಷಕ್ಕೇನೆ ಮ್ಯಾಕ್ ಹೋಗ್ತಾರೆ. ಹಾ
<laughs> ಸರಿಯಾಗಿ ಹೇಳ್ದೆ ಕಣ್ಗುಂಡಕಯ್ಯ. ಹಾ, ನಮ್ಮೂರಾಗೂ ಅಷ್ಟೇನೆ. ಮೊದ್ಲು ಮಸ್ತಾಗಿರೋರಲ್ಲೇ ಅಜ್ಗಳು ಕೋಲ್ ಇಟ್ಕೊಂಡು ಓಡಾಡೋರು. ಈಗ ಯಾರ್ಯಾರು ಕೋಲ್ ಇಟ್ಕೊಂಡು ಹೋಗೋ ಓಡಾಡೋರ ಇಲ್ಲ ಅಲ್ವೇ? ಹಾ, ಈಗ ಎಲ್ಲನ ಮಿಷಿನ್ಗಳು ಕೆಲಸ ಮಾಡ್ತಾರೆ. ಮನುಷ್ಯರು ಮನುಷ್ಯರು ಆ ಬ್ಯಾವ್ರ ನೀರು ತೊಟ್ಟಿಕ್ಕಲ್ಲ, ಕೆಲಸ ಮಾಡಲ್ಲ, ಮೈ ಬಗ್ಸಿ. ಅದಕ್ಕೆ ಅವು ಇವಾಗ ಬಿ ಪಿ, ಶುಗರು, ಗ್ಯಾಸ್ಟ್ರಿಕ್ಕು, ಆ ಸ್ಟ್ರಿಕ್ಕು ಈ ಸ್ಟ್ರಿಕ್ಕು ಅಂತೇಳಿ ಕಾಯಿಲೆ ಬರ್ತವೆ, ಹೋಗ್ತಾರೆ ಜಲ್ದು. ಹಾ, ಬಿಡತ್ಲಾಗೆ ಏನು ಮಾಡಕ್ಕಾಗಲ್ಲ. ಕಾಲ ಬದ್ಲಾದಂಗ್ ಬದ್ಲಾದಂಗೆ ಮನುಷ್ಯ ಆಯಸ್ಸುನು ಕಮ್ಮಿ ಆಗುತ್ತೆ. ಹಾ, ನಡಿಯಲ್ಲ ಸ್ಮಕ್ಕ, ಹೋಗೋಣ. ಅವರು ಸೊಪ್ಪ ಕಿತ್ಕೊಂಡಿರ್ಬೇಕೇನೋ, ನಡಿ ಹೋಗೋಣ, ಟೈಮ್ ಆಗುತ್ತೆ. ಹಾ, ಯೋಟತ್ತಾತ್ ನಾವು ಬಂದಿಲ್ಲಿ. ಏ ಇರೇ, ಇಲ್ಲಿಗಾನ ಬಂದಿದೀವಿ. ಒಂದಿವ್ಸ ಕಡಲೆ ಬೀಜನ ಇಸ್ಕೊಂಡು ಹೋಗೋಣ ಗುಂಡಕ್ಕಂತಾಗೆ. ಕಡಲೆ ಬೀಜನ? ಹ್ಞೂ ಕಣೆ, ನಮ್ ಗುಂಡಕ್ಕ ಏನು ಅಂತದಲ್ಲ ಪಾಪ. ಇಲ್ಲಿಗಾನ ಬಂದೇವ್ರಲ್ಲ ಲಸ್ಮಕ್ಕನು ಭಾಗ್ಯಮ್ಮನು. ಹಾ, ಒಂದೆರಡು ತಿಂಬಕ್ಕಾದ್ರೂ ಕೊಡೋಣ ಅಂತ ಹೇಳಿ ಒಂದೊಂದ್ ಬಾಕ್ಸೆ ಕೊಟ್ಟು ಕಳ್ಸುತ್ತೆ ಗುಂಡಕಯ್ಯ. ಅಲ್ವೇನ್ ಗುಂಡಕಯ್ಯ? ಹಂಗೆ ಕಳ್ಸಾಳಲ್ಲ ನಮ್ ಗುಂಡಕಯ್ಯ, ಕೈಯಾಗಿದ್ದಿದ್ದ ಕೊಟ್ಟು ಕಳಿಸ್ತಾಳೆ ಯಾರ್ಗನ ಆತು. ಹಾ.
ಆಹಾಹಾಹಾ, ಏನ್ ಬೆಣ್ಣೆ ಹತ್ತಿಯ ಲಸ್ಮಕ್ಕ. ಹಾ, ನಿನ್ನ ಮಾತಿಗೆ ಮೋಳ ಆಗ್ದಾರೆ ಇಲ್ಲ ಅಲ್ವೇ? ಹಾ, ಯಾತನ ಬೇಕು ಅಂತಂದ್ರೆ ಹೆಂಗ್ ಮಾತಾಡ್ತೀಯ ನೀನು? ಬೆಣ್ಣೆಗೆ ಕೂದಲು ತೆಗ್ದಂಗ್ ಮಾತಾಡ್ತೀಯ ಅಲ್ವೇ? ಹಾ, ಇವು ಬೀಜದವ್ ಕಣಮ್ಮ, ತಿಂಬವಲ್ಲ. ಓಹೋ, ಒಂದ್ ಬಾಕ್ಸೆ ಕೊಡ್ಬೇಕಂತೆ, ಒಂದ್ ಬಾಕ್ಸೇನ. ಹಾ, ಮಂತಾಗೆ ಸೀರ್ಲು ಬೀಜ ಇದಾವೆ, ಬೇಕಾದ್ರೆ ಬಾ, ಒಂದೆರಡು ಕೊಡ್ತೀನಿ ಅವಾಗ. ಇವನ್ನ ಕೊಡಕ್ಕಾಗಲ್ಲ, ಇವು ಬಿತ್ತ ಬೀಜ. ಹಾ, ಅದು ಅಲ್ದೇನೆ I rate ಹಾಕೊಂಡೇವಿ ಕಡಲೆ ಬೀಜ. ಹಾ,
ಸೀರ್ಲು ಬೀಜನ? ಹಾ, ಅವ್ ಯಾರಿಗ್ ಬೇಕು? ಅವನ ತಿಂದ್ರು ತಿನ್ನಂಗಾಗಲ್ಲ. ಕೊಡಂಗಿದೆ ಇವನ್ನ ಕೊಡು. ಹಾ, ಇಲ್ಲ ಅಂದ್ರೆ ಏನು ಬೇಡ, ಬಾರೆ ಭಾಗ್ಯಮ್ಮ, ಸುಮ್ಮನೆ ಹೋಗೋಣ. ನಾವು ಹೋಗಿ ಹೋಗಿ ಇಲ್ಲಿಗೆ ಬಂದ್ವಲ್ಲ. ಹ್ಞೂ ನಡಿ, ಅವ್ರ ಆಲೇನೆ ಹೋಗಿ ಅವ್ರು ಹೋಗೇನು ಆ ಬಾನುನು ಜಯಮ್ಮನು. ಹಾ, ತಿರ್ಗಿ ನಾವಿಬ್ರೇ ಆಗ್ತೀವಿ, ಹೋಗ ನಡಿಯಮ್ಮ. ಬರ್ಲೇನ್ ಗುಂಡಕಯ್ಯ?
ಹ್ಞೂ ಸರಿನಮ್ಮ. ಹಂಗೇನೆ ನಮ್ಮ ಹುಡುಗ ಬರ್ಲಿಲ್ಲ, ಯೋಟ ತಾತು ಡೀಸೆಲ್ ತತ್ತೀನಿ ಅಂತ ಹೇಳಿ ಹೋಗಿ. ಹ್ಞೂ, ಇಲ್ಲೇ ಕಾತ್ಕೊಂಡು ಯೋಟ ಅಂತ ನಿಂತ್ಕವನ್ ಬಿಸ್ಲಾಗಿ. ಅಕ್ಕೇನಿ ಅಲ್ಲೆಲ್ಲ ನಮ್ಮ ಹುಡುಗ ಬತ್ತಿದ್ರೆ ಜಾಲ್ದು ಹೋಗ್ಬೇಕಂತ ನಿಮ್ಮ ಅಮ್ಮ ಕರಿತೈತಿ ಅಂತ ಹೇಳ್ತೀನಿ ಲಸ್ಮಕ್ಕ. ಹಾ, ಹೇಳಂಗ.
ಆಹಾಹಾಹಾ, ಇದಕ್ ಮಾತ್ರ ನಾನು ಬೇಕು. ಒಂದೆರಡು ಕಡಲೆ ಬೀಜ ಕೊಡು ತಿಂಬಕ್ಕೆ ಅಂತಂದ್ರೆ ಕೊಡಲ್ಲ ಅಂತೀಯ, ನಾನೇ ಕೇಳ್ಬೇಕು, ನಾನು ಹೇಳಲ್ಲ. ಹಾ, ಬಾರೆ ಭಾಗ್ಯಮ್ಮ, ಹೋಗೋಣ.
ಆಹಾಹಾಹಾ, ಅಲ್ಲ ಹಂಗೆ ಅದೇ ದಾರಿಗೆ ಹೋಗ್ತಾ ಇದ್ದಾಳೆ. ಅಲ್ಲೆಲ್ಲ ನಮ್ಮ ಹುಡುಗಿದ್ರೆ ಜಾಲ್ ಕಳ್ಸು ಅಂತ ಹೇಳಿ ಹೇಳಿರೇ ಕಡಲೆ ಬೀಜ ಕೊಡ್ಲಿಲ್ಲ, ನಾನೇ ಕೇಳೋಣ ಅಂತ ಹೋಗ್ತಾಳೆ. ಏನಂಗೇನೆ ಇವ್ರು ಹೇಳ್ಬಿಟ್ರೆ ಏನು ಬಾಯಿ ಸೌದೋಗುತ್ತೇನೋ ಮಂಗೆ. ಕೊಡ್ತಿದ್ದೆ ನಾನು. ಇವು ಬೀಜದ ಬೀಜ ತಿರುಗಿ ಸಾಲ ಬಂದ್ರೆ ಎಲ್ತಾರ? ಹಾ, ಮೊದ್ಲೇ ದುಡ್ಡಿಲ್ಲ, ಸಾಲ ಮಾಡ್ತಂದೆ ನಮ್ಮ ಹುಡುಗ. ಹಾ, ನೋಡಿರೇನ್ರಪ್ಪ ನಮ್ಮ ಲಸ್ಮಕ್ಕುಗೆ ಆ ದಪ್ಪ ದಪ್ಪ ಇರೋ ಬೀಜದ ಬೀಜನೇ ಬೇಕಂತೆ ತಿಂಬಕ್ಕೆ. ಸೀರ್ಲು ಬೀಜ ಬ್ಯಾಡ ಅಂತಾಳೆ, ಕೊಡಂಗಿದೆ ಇವನ್ ಕೊಡು, ಸೀರ್ಲು ಬೀಜ ಬ್ಯಾಡ ಅಂತಾಳೆ. ಏಟ್ ದೌಲತ್ ನೋಡ್ರಿ. ಹಾ, ನಿಮ್ ಕಡೆಗೂನು ಕಡಲೆ ಬೀಜ ಬಿತ್ತಿಸ್ತಾ ಇದ್ದೀರಾ ಇವಾಗೆಲ್ಲನ? ಹಾ, ಎಲ್ಲಾರು ಟ್ರ್ಯಾಕ್ಟರ್ಗೆ ಬಿತ್ಸೋದು. ಹಾ, ನಿಮ್ ಕಡೆಗೆಲ್ಲನ ಟ್ರ್ಯಾಕ್ಟರ್ದು ಎಷ್ಟು ಅಂತಾರೆ ಗಂಟಿಗೆ? ಅದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.